ನಮಸ್ಕಾರ ನನ್ನ ಪ್ರೀತಿಯ ಪ್ರಾಣ ಸ್ನೇಹಿತಗಳ ಸ್ನೇಹಿತರೆ, ಇವತ್ತೊಂದು ದಿವಸ ನಾನು ಹೊರಗರಳ್ಳಿ ಎಂಬ ಗ್ರಾಮಕ್ಕೆ ಬಂದಿದ್ದೀನಿ. ಅಲ್ಲಿ ನನ್ನ ಪ್ರಾಣ ಸ್ನೇಹಿತ ನೋಡೋಣ ಅಂತ ಬಂದೆ. ನನ್ನ ಸ್ನೇಹಿತ ಒಂದು ಎರಡು ಕರುಗಳು ಸಾಕವ್ರೆ, ಅದು ತೋರಿಸ್ತೀನಿ ನಿಮಗೆ. ಯಾಕೆ ಅಂದರೆ ಸ್ನೇಹಿತರೆ, ಇವತ್ತು ನಾವು ಮನುಷ್ಯರು ನಾವು ಜೀವನದಲ್ಲಿ ಬದುಕಿದ್ದೀವಿ ಅಂದರೆ ಪ್ರತಿಯೊಬ್ಬರು ದನ ಕುಯ್ತಾರೆ, ಅವ್ರಿಗೆ ಸಹಿತ ಹೇಳ್ತೀನಿ ನಾನು, ನಾವು ಜೀವಂತವಾಗಿದ್ದೀವಿ ಅಂದರೆ ನಾವು ಈ ಭೂಮಿ ಮೇಲೆ ಆ ಹಸ್ಗಳಿಂದನೇ ಅಂತ ನಾನು ಹೇಳೋಕೆ ಇಷ್ಟಪಡ್ತೀನಿ. ಯಾಕೆ ಅಂದರೆ ಅವಿಲ್ಲ ಅಂದರೆ ಅವತ್ತು ಮನುಷ್ಯನಿಗೆ ಹೆಗಲು ಕೊಟ್ಟು ಹೊಲ ಉತ್ತಿ ಭೂಮಿನ ಉತ್ತಿ ಬೆಳೆನ ಫಸಲು ಭೂಮಿಗೆ ಹಾಕಿ ಬೆಳೆ ತೆಗಿಲಿಲ್ಲ ಅಂದರೆ ನಾವು ಇವತ್ತು ಬದುಕ್ತಾನೆ ಇರಲಿಲ್ಲ. ಅಂಥದ್ದೊಂದು ಜೀವಿನ ಇವಾಗ ಎಲ್ಲ ನಾಶ ಮಾಡ್ತಾವ್ರೆ. ನಮ್ಮ ರೈತರುಗಳು ಸಾಕ್ತಾರೆ, ಆದರೂ ಬೆಲೆ ಜಾಸ್ತಿ ಆಯ್ತಾ ಇದೆ, ಎಲ್ಲ ಕಟಾವ್ಗೆ ಹೋಗ್ಬಿಟ್ಟು ಅದು ಹಳ್ಳಿಕಾರೆಂಬ ಹಸುಗಳನ್ನ ಉಳಿಸ್ತಾ ಇಲ್ಲ ತಳಿಗಳನ್ನ. ಆ ತಳಿ ನನ್ನ ಸ್ನೇಹಿತ ಸಾಕವನೇ, ಅದನ್ನ ನಾನು ತೋರ್ಸೋಣ ಅಂದ್ಬಿಟ್ಟು ನಾನು ನಿಮಗೆ ಬಂದಿದ್ದೀನಿ ಸ್ನೇಹಿತರೆ. ಬನ್ನಿ ಒಂದ್ಸತಿ ಅದ್ರ ವಿಡಿಯೋ ಬಗ್ಗೆ ತೋರಿಸ್ತೀನಿ. ಅದನ್ನ ಆ ಜಾತಿ ಯಾವ ಜಾತಿ ಯಾವ ಥರ ಸಾಕವನೆ ಅನ್ನೋದ್ರ ಬಗ್ಗೆ ಡೀಟೇಲ್ ನಿಮ್ಗೆ ಮಾಹಿತಿ ಕೊಡ್ತೀನಿ, ಬನ್ನಿ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಇದು ಹಳ್ಳಿಕಾರ್ ಹಸ ಅಂದ್ಬಿಟ್ಟಿದ್ದು, ಅಥವಾ ಅದ್ರ ಕರ ತೋರಿಸ್ತೀನಿ ಬನ್ನಿ. ಅದು ಎಷ್ಟು ಚೆನ್ನಾಗಿ ಸಾಕವ್ರೆ ಅಂದ್ಬಿಟ್ಟು ಆರು ತಿಂಗಳು ಕರ ಅದು ಈ ಥರ ಐತೆ ಅಂತ ಕರ ಒಂದ್ಸತಿ ತೋರ್ಸಪ್ಪ. ಇದು ಆರು ತಿಂಗಳು ಕರ ಇದು. ಅವರು ಕರನ ದನಗಳೇ ಆಗಲಿ ಮಕ್ಕಳು ಸಾಕ್ದಂಗೆ ಸಾಕ್ತಾರೆ ಅವರು. ಅದಕ್ಕೋಸ್ಕರ ನಮ್ಮ ಸಾಕೋರು ತಿಳ್ಕೊಳ್ಳಿ ಅನ್ನೋಕ್ಕೋಸ್ಕರ ತೋರಿಸ್ತಾ ಇದೀನಿ ನಾನು. ತೋರಿಸ್ಬೇಕಾದಂಥ ಕರುಗಳು ಸಾಕೋರು ನೋಡಿ ಅವು. ಇವರೇ ನಮ್ಮ ಸ್ನೇಹಿತರಾದಂಥ ಅವ್ರ ಅಪ್ಪರು ಇವರು. ಇವರೇ ಅವರು ದನಗಳು ಕಂಡ್ರೆ ಅವ್ರಿಗೆ ಪ್ರಾಣ ಜಮಾನ್ದಿಂದನೂ ಅವರು ಸುಮಾರು ನೂರು ಸುಮಾರು ನೂರು ನೂರಾರು ವರ್ಷದಿಂದನೂ ಅವ್ರ ತಂದೆ ತಾಯಿಗಳೆಲ್ಲ ಸಾಕೊಂಡು ಬಂದವ್ರೆ. ಅದನ್ನ ಇವ್ರು ಉಳಿಸ್ಕೊಂಡು ಹೋಯ್ತಾವ್ರೆ. ಅದರಿಂದ ಅವ್ರನ್ನ ಸ್ವಲ್ಪ ಮಾತಾಡ್ಸೋಣ ಅಂತವ್ರನ್ನ ಹಳಬ್ರು ನಮ್ಗೆ ಬೇಕು ಅಂಥವ್ರಿಂದನೇ ಈ ಜೀವನ ನಡೀತಾ ಇರೋದು. ಮಳೆ ಬೆಳೆ ಆಯ್ತು ಅಂದ್ರೆ ಲೆಕ್ಕ ನೋಡಿ ಅಂಥವ್ರಿಂದನೇ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ನಾನು. ಯಜಮಾನ್ರೆ, ಈ ಹಸ್ಗಳು ನೀವು ಎಷ್ಟು ವರ್ಷದಿಂದ ಸಾಕ್ತಾ ಇದ್ದೀರಿ?
ಹಾಂ ಹಾಂ ನಾನು ಬುದ್ಧಿ ಕಲ್ತಾಗಿಂದ ಎಪ್ಪತ್ತು ವರ್ಷ ನನಗಾಗಲೇ, ಆವಾಗಿಂದನೂ ಹೋರಿ ಸಾಕ್ತಾನೆ ಏಕ.
ಹ್ಞೂ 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 ಹೋರಿಗಳು ಸಾಕ್ತಾ ಇದ್ರಿ.
ಹಾಂ, ಒಳ್ಳೊಳ್ಳೆ ಹೋರಿ ಸಾಕಿ.
ಈಗ ಈ ಕಡ್ಸ್ಗಳು ಸಾಕ್ಬೇಕಂದ್ರೆ ನಿಮ್ಗೆ ಏನು ಇಷ್ಟ ಬಂತು?
ನನಗೆ ಇದು ಯಾವಾಗೂ ಖುಷಿ, ದನ ನನಗೆ ಮಗ್ಳಲ್ಲಿ ಇರಬೇಕು, ಆ ಥರ ಇಷ್ಟ ಆಯ್ತು ನನಗೆ.
ಹ್ಞೂ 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 ಇಷ್ಟ ಇಷ್ಟ ನಿಮಗೆ. ಇವು ಎಷ್ಟು ತಿಂಗಳು ಕರುಗಳು ಇವು?
ಇವು ಒಂದು ಒಂದು ಎರಡು ವರ್ಷದ ಥರ.
ಹಾಂ, ಇನ್ನೂ ಅಲ್ಲಾಗ್ಲಿವಾ?
ಹ್ಞೂ ಇಲ್ಲ ಇಲ್ಲ, ಇನ್ನೂ ಅಲ್ಲಾಗಲ್ಲ.
ಅಲ್ಲಿ ತೋರಿಸ್ತೀರ ಅಲ್ಲೂ?
ಹಾಂ ಹಾಂ
ಇನ್ನೂ ಅಲ್ಲಾಗ್ಲಿವಂತೆ, ಅಲ್ಲಿ ತೋರಿಸ್ತಾರೆ ನೋಡಿ ಒಂದ್ಸತಿ. ನೋಡಿ, ಇನ್ನೂ ಅಲ್ಲಾಗ್ಲಿಲ್ಲ ನೋಡ್ಕೊಳ್ಳಿ ನೀವು, ಅಲ್ಲೂ ತೋರಿಸ್ತಿಲ್ಲ ಅಂತ ಹೇಳ್ತೀರಿ ನೀವು ಒಬ್ಬೊಬ್ರು. ನೋಡಿ, ಇನ್ನೂ ಅಲ್ಲಾಗ್ಲಿಲ್ಲ ಅದು, ಅದು ತೋರಿಸ್ರಿ ಅದನ್ನು ನೋಡಿ, ಅದು ಅಲ್ಲಾಗ್ಲಿಲ್ಲ, ಇನ್ನೂ ಅಲ್ಲಾಗ್ಲಿಲ್ಲ. ನಿಮ್ಗೆ ಹಸ್ಗಳು ಯಾರು ಬಂದು ಕೇಳಿದ್ದಾರೆ?
ಕೇಳಿದ್ರು ಒಂದು ಐವತ್ತಕ್ಕೆ ಕೊಡಲಿಲ್ಲ.
ಒಂದು ಐವತ್ತು ಕೇಳಿದಾರಂತೆ, ಇನ್ನೂ ಕೊಡಿಸ್ಲಿಲ್ಲ, ಕೊಡ್ಲಿಲ್ಲ. ಎಣ್ಗರುಗಳು ಸ್ನೇಹಿತರೆ, ಇವು ಓರ್ಗಳಲ್ಲ, ಓರಿ ಸಾಕ್ದಂಗೆ ಸಾಕವ್ರು. ನೀವು ಯಾರ ದೂರದಿಂದ ನೋಡ್ರಿ, ನೀವು ಓರ್ಗಳ ಅಂತ ತಿಳ್ಕೊತೀರಿ ನೀವು, ನಂಬಲ್ರು.
ಅದರಿಂದ ನಾನು ತೋರಿಸ್ತಾ ಇದ್ದೀನಿ. ಆಮೇಲೆ ನೀವು ಇನ್ನೊಂದು ಮುಖ್ಯವಾದ ವಿಷಯ ಸ್ನೇಹಿತರೆ ಹೇಳ್ತೀನಿ ನಿಮಗೆ, ಎಷ್ಟೋ ಜನಗಳಿಗೆ ಸುಳಿಗಳ ಬಗ್ಗೆ ಗೊತ್ತಿಲ್ಲ, ಹಸುಗಳಲ್ಲಿ ಯಾವ್ಯಾವ ಸುಳಿ ಇರ್ತವೆ ಅನ್ನೋದು.
ತಂಕಾಲ್
ಅದನ್ನ ಸ್ವಲ್ಪ ನಮ್ಮ ಹಳಬ್ರಾದ್ರಿಂದ ಅವ್ರ ಕೈಲಿ ಹೇಳಿಸ್ತೀನಿ ನಾನು.
ತಂಕ್ ತಂಕಾಲ್ ಸುಳಿ ಅದೇ. ಇಲ್ಲಿ ಕೇಳಿ, ನಾನು ಹೇಳ್ತೀನಿ. ತಂಕಾಲ್ ಸುಳಿ ಅದೇ, ಪರ್ಕ್ ಸುಳಿ ಅದೇ, ಗುಂಡಿಗೆ ಸುಳಿ ಅದೇ, ಕಾಡು ಸುಳಿ ಅದೇ, ಆಯ್ತಾ?
ಹ್ಮ್ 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 ಹ್ಮ್
ತಿರ್ಗಾ ಕಂಬು ಸುಳಿ ಇರ್ತದೆ.
ಹ್ಮ್
ಈ ರಾಜ ಸುಳಿ ಇವು ಬೆನ್ಮೇಲಿರುವು.
ಹ್ಮ್ ಈಗ ಸ್ನೇಹಿತರೆ, ಸುಳಿಗಳು ಎಲ್ಲೆಲ್ಲಿ ಬರ್ತವೆ ಹಸುಗಳಿಗೆ ಅನ್ನೋದನ್ನ ನಿಮ್ಗೆ ಯಾಕೆಂದ್ರೆ ಗೊತ್ತಿಲ್ಲದಿರೋ ವಿಷಯ ನಾನು ತಿಳ್ಕೊಡ್ತೀನಿ.
ಇದು
ಈಗ ಯಜಮಾನ್ರು, ಈಗ ಸುಳಿಗಳೆಲ್ಲ ಇರ್ತವೆ, ಅದನ್ನ ನಮ್ಗೆ ಸ್ವಲ್ಪ ಹೇಳ್ಕೊಡಿ.
ರಾಜ ಸುಳಿ, ಇದು ಈ ಸುಳಿ ರಾಜ ಸುಳಿ ಇವು.
ಹಾಂ, ಈ ಸುಳಿ ಬಂದ್ರೆ ರಾಜ ಸುಳಿ ಅಂತ ಇದು,
ಹಾ, ಬೆನ್ಮೇಲಿರುವುದು ಐನ್ ಸುಳಿ.
ಇದು ಐನ್ ಸುಳಿ ಇದು.
ಹಾ, ಇಲ್ಲಿ ಬಂದ್ರೆ ಪರ್ಕ್ ಸುಳಿ.
ಇಲ್ಲಿ ಹಿಂದ್ ಬಂದ್ರೆ ಪರಸುಳಿ ಸ್ನೇಹಿತರೆ ನೋಡಿ, ಬಾಲ್ ಬಂದ್ರೆ ಪರಸುಳಿ ಇಲ್ಲಿ.
ಹಾ, ತಿರ್ಗಾ ಇದು ರಾಜ ಸುಳಿ ನೋಡಿ, ಇದು ರಾಜ ಸುಳಿನೇ.
ಹಾಂ, ಅದ ಮೋಟ್ ಬಗ್ರಿ ಗಿಟ್ ಬಗ್ರಿ ಅಂತ ಅದೆಲ್ಲಿ ಬರೋದು?
ಏನಿಲ್ಲ, ಮೋಟ್ ಬಗ್ರಿ ಇಲ್ಲ.
ಅಲ್ಲ ಬರ್ತಾವಲ್ಲ, ಅದೆಲ್ಲಿ ಯಾವ ಥರ ಅದು?
ಇಲ್ಲಿ ಬರ್ತದೆ ಮೋಟ್ ಬಗ್ರಿ, ಇಲ್ಲಿ ಬರ್ತದೆ, ಈ ಕಡೆ ಬರ್ತದೆ.
ಮೋಟ್ ಬಗ್ರಿ ಅಂತ ಇಲ್ಲಿ ಬರ್ತದಾ? ಹ್ಞೂ ಹಾಂ, ಇದು ಇದು ಕೀನ್ ಸುಳಿ ಅಂದ್ರೆ
ಕೀಲ್ ಸುಳಿ ಅಂದ್ರೆ ಕೀಲ್ ಸುಳಿ ಇಲ್ಲಿ ಬಂದ್ಬಿಡ್ತದೆ ನೋಡಿ ಇಲ್ಲಿ.
ಹ್ಞೂ ಇಲ್ಲಿ ಬರ್ತದೆ ಕೀನ್ ಸುಳಿ ಅಂದರೆ.
ಹಾ, ಕೀಲ್ ಸುಳಿ ಇಲ್ಲಿ ಬರ್ತದೆ,
ಹ್ಞೂ, ಇನ್ನೊಂದು ಕಾಲು ತಗೋಬತ್ತಲ್ಲ ಅದ್ಯಾವುದು ಇಲ್ಲಿ?
ತಂಕಾಲ್ ಸುಳಿ ಇಲ್ಲಿ ಬರ್ತದೆ.
ಹ್ಞೂ, ಕಣ್ಕಾಳು ಸುಳಿ ಅಂತ ನೋಡಿ ಸ್ನೇಹಿತರೆ. ಅದಕ್ಕೆ ಸುಳಿಗಳು ತಿಳಿಸ್ತಾ ಇದ್ದೀನಿ. ದನ ತಗೊಳ್ಳೋಂಥವ್ರು ಮುಂದೆ ನೀವು ಸುಳಿಗಳ ಬಗ್ಗೆ ತಿಳ್ಕೊಬೇಕು. ಯಾಕೆಂದ್ರೆ ಹಳಬ್ರುಗಳು ಸುಳಿ ಇದ್ರೆ ಮನೆಗಳಲ್ಲಿ ನಮ್ಗೆ ದನ ಆಗಲ್ಲ ಅಂದ್ಬಿಟ್ಟು ಸುಳಿ ನೋಡ್ಬಿಟ್ಟು ತಗೋತಾರೆ.
ಹೌದು, ಪಾತಾಳ ಸುಳಿ ಇರ್ತದೆ.
ಪಾತಾಳ ಸುಳಿ ಆ ಥರ ಸುಳಿಗಳು ತಿಳ್ಕೊಂಡು ನೀವು ದನಗಳು ತಗೋಬೇಕು. ನಾನು ಹೆಚ್ಚಿಗೆ ಕೇಳಿದ್ರ ದೇಶದಿಂದ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ ಸ್ನೇಹಿತರೆ. ಅದು ಸುಳಿನೇ ಮುಖ್ಯ ಅಂತ ಮೇನ್ ನೋಡ್ತಾರೆ, ದನಗಳಲ್ಲಿ ಸುಳಿನೇ ಮುಖ್ಯ.
ಹೌದೌದು.
ಅದಕ್ಕೋಸ್ಕರ ಸುಳಿಗಳು ಎಲ್ಲೆಲ್ಲಿ ಇರ್ತಾವೆ ಅಂದ್ಬಿಟ್ಟು ನಮ್ಮ ಹಳಬ್ರ ಆದ್ರ ದೇಶದಿಂದ ಅವ್ರ ಕಡೆಯಿಂದ ನಿಮ್ಗೆ ಹೇಳಿಸ್ತಾ ಇದ್ದೀನಿ ಸ್ನೇಹಿತರೆ. ಬನ್ನಿ. ಅದು ಅಲ್ಲದೆ ನನ್ನ ಸ್ನೇಹಿತ ಇನ್ನು ಕುರಿಗಳು ಸಾಕೋರು ಅವ್ರು ಯಾವ ಬಿ ಹೆಂಗದೆ ಅಂದ್ರೆ ಅವ್ರಿಗೆ ದನಗಳ ಮೇಲೆ ನಾನು ಹಿಂದೆ ಹೇಳ್ದಾಗ ನಿಮಗೆ ಪ್ರೀತಿ ಮಕ್ಳಿಗೆ ಅಷ್ಟು ಅದನ್ನ ಅಷ್ಟೇ ಪ್ರೀತಿ ಅವ್ರಿಗೆ. ಅವರು ವ್ಯವಸಾಯ ಒಂದೇ ಮಾಡಲ್ಲ, ಅವ್ರ ವ್ಯವಸಾಯ ಅಂದರೆ ಭಾಳ ಇಷ್ಟ ಇಷ್ಟ ಅವ್ರಿಗೆ. ಅದರಿಂದ ವ್ಯವಸಾಯನ ಅವ್ರು ಯಾವುದೇ ಕಾರಣಕ್ಕೂ ನಿಲ್ಲಿಸ್ತಿಲ್ಲ. ಬೇರೆ ಕೆಲಸ ಮಾಡಿದ್ರು ಅವರು ವ್ಯವಸಾಯದ್ದು ನಡ್ಸ್ಕೊಂಡು ಹೋಯ್ತಾವ್ರು ಲೆಕ್ಕ ಹಾಕೊಳ್ಳಿ. ನೋಡಿ, ಆಡುಗಳು ಸಾಕವ್ರೆ, ಅಮ್ಮಿಗಳು ಟಗರುಗಳು, ಎಳಗ ಟಗರುಗಳು ಇವೆರಡು ಸಾಕವ್ರೆ.
ಏಯ್,
ನೋಡಿ, ಇದು ಬಂಡೂರು ಕುರಿ ಅಂದ್ಬಿಟ್ಟು ಮರಿಗಳು, ಬಂಡೂರು ಮರಿಗಳು ಇವು. ಎಷ್ಟು ತಿಂಗಳು ಮರಿಗಳು ನಿಮ್ಗೆ?
ಇವು
ಆರಾರು ತಿಂಗಳು.
ಆರಾರು ತಿಂಗಳು ಮರಿ ಅಂತ ನೋಡಿ ಬಂಡೂರು ಕುರಿ.
ಹದಿನೈದು ಕೆ ಜಿ ಬರ್ತವೆ.
ಹ್ಮ್ ಸೀಮೆ ಇದಾರೆ ನೋಡಿ, ಇದು H F, pure H F ಸೀಮೆ ಸನು ಸಾಕೊಂಡಿದ್ದಾರೆ.
ಕರ ನಿಲ್ಲಿಸ್ಬೇಕಣ್ಣ ಪಕ್ಕದಲ್ಲಿ.
ಏಯ್,
ದನಗಳಿಗೋಸ್ಕರ ಹುಲ್ಲು ನೋಡಿ ಯಾವ ಥರ ಹಿಂದಿನ ಕಾಲದ ಪದ್ಧತಿನ ಅವರು ಬಿಡ್ಲಿಲ್ಲ. ಮೆದಿ ಹಾಕೊಂಡು ಯಾವ ಥರ ಹಣೆ ಎತ್ತರ ಕೊಟ್ಟು ಅವ್ರು ಹುಲ್ಲು ಸ್ಟಾಕ್ ಮಾಡ್ಕೊಂಡವ್ರೆ. ದನಗಳಿಗೆ ಹುಲ್ಲು ಮುಖ್ಯ ಅಂದ್ಬಿಟ್ಟು ಕೋಳಿಗಳಿಗೂ ಮಾಡ್ಕೊಂಡವ್ರೆ ಲೆಕ್ಕ ಹಾಕೊಳ್ಳಿ, ಅವ್ರು ಕೋಳಿನೂ ಸಾಕೊಂಡವ್ರೆ. ಇವೆಲ್ಲ ನಮ್ಮ ರೈತರುಗಳು ಮಾಡ್ಕೋಬೇಕು. ಯಾಕೆಂದ್ರೆ ಜನಸಂಖ್ಯೆ ಹಳ್ಳಿಗಳಲ್ಲಿ ಇಲ್ಲ, ಪದ್ಧತಿ ಇಲ್ಲ. ಒಂದು ತೋಟದಲ್ಲಿ ಮನೆಗಳು ಪ್ರತಿಯೊಬ್ಬರು ಮಾಡ್ಕೊಂಡವ್ರೆ. ಆದ್ರಿಂದ ಪ್ರತಿಯೊಬ್ಬರು ಇವೆಲ್ಲ ಅಳವಡಿಸ್ಕೊಂಡಾಗ ಅವ್ರ ಜೀವನ ಸಾಗಿಸೋಕೆ ಯಾವುದೇ ಒಂದು ಪ್ರಾಬ್ಲಮ್ ಆಗಲ್ಲ. ಆದ್ರಿಂದ ನಾನು ಈ ಥರ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ ನನ್ನ ಸ್ನೇಹಿತರೆ. ಕೋಳಿಗಳು ತೋರ್ಸಪ್ಪ ಒಂದ್ಸತಿ. ಕೋಳಿ ನಾಟಿ ಕೋಳಿ ನೋಡಿ, ಪ್ಯೂರ್ ನಾಟಿ ಕೋಳಿ ಸಾಕೊಂಡವ್ರು ನೋಡಿ.
ಹಿಂದೆ ನಾನು ಹೇಳ್ದಂಗೆ ಸ್ನೇಹಿತರೆ, ನಮ್ಮ ಜನಗಳು ನಮ್ಮ ರೈತರುಗಳು ಇದನ್ನೇ ದೇವರು ಅಂತ ತಿಳ್ಕೊಂಡು ಇದನ್ನ ಉಳಿಸ್ಕೊಂಡು ಹೋಯ್ತಾವ್ರೆ. ಅದನ್ನ ಪ್ರತಿಯೊಬ್ಬರು ಈ ಹಳ್ಳಿಕಾರ ಹಸನ ಉಳಿಸ್ಬೇಕು, ಬೆಳೆಸ್ಬೇಕು ಅಂತ ನಾನು ಹೇಳ್ತೀನಿ. ಯಾಕೆ ಅಂದರೆ ನಾನು ಹಿಂದೆ ನಾನು ಹೇಳ್ದ್ನಲ್ಲ ವಿಡಿಯೋದಲ್ಲಿ, ಇವಿಲ್ದೇ ನಮ್ಮ ಮನ್ಸನೇ ಭೂಮಿ ಮೇಲೆ ಇರ್ತಾ ಇಲ್ಲ ಅಂತ ನಾನು ಹೇಳ್ತೀನಿ. ಈ ಮನ್ಸನ್ಗೆ ಹೆಗಲು ಕೊಟ್ಟು ಭೂಮಿಲಿ ಉತ್ತತ್ತಿಗೆ ಇವತ್ತು ಅನ್ನ ಬೆಳೀತಾ ಇರೋದು, ನಾವು ಬದುಕ್ತಾ ಇರೋದು ಅಂತ ಹೇಳ್ತೀನಿ. ಅದರಿಂದ ನಾನು ತೋರಿಸ್ತಾ ಇದ್ದೀನಿ ನೋಡಿ ಯಾವ ಥರ ಸಾಕವ್ರು ಅಂತ. ಪ್ರತಿಯೊಬ್ಬರು ಸಾಕಬೇಕು, ಉಳಿಸ್ಬೇಕು, ಬೆಳೆಸ್ಬೇಕು ಅನ್ನೋದಕ್ಕೋಸ್ಕರನೇ ವಿಡಿಯೋ ಮಾಡಿ ತಿಳಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಚಾನಲ್ ಸಬ್ಸ್ಕ್ರೈಬರ್ ಮಾಡಿ ಅಂತ ನಾನು ತೋ- ಹೇಳ್ತೀನಿ ನನ್ನ ಪ್ರೀತಿಯ ಸ್ನೇಹಿತರೆ.